ಶಿವನ ಸೃಷ್ಟಿಸಿದ ಜಗತ್ತೇ ವಿಚಿತ್ರವಾಗಿದೆ. ದರ್ಪವೇ ನನ್ನುಸಿರು. ದರ್ಪ ಮಾತನಾಡಿದಾಗ ಧರ್ಮ ಮೌನವಾಗಿರಬೇಕು. ಇದೇ ಕಲಿಯುಗದ ನೇಮ. ಯಾರ ನಂಬಿ ಮುದ್ದಾಡಬೇಕೆಂದು ಆಸೆ ಇಟ್ಟುಕೊಂಡು ಬೇಟೆಗೆ ಹೊರಟಿದ್ದನು, ಅದೇ ನನ್ನ ಬೇಟೆ ಗೆಳತಿ ಜಾನಕಿ ಉಕ್ಕಿನ ಕೋಟೆಯಲ್ಲಿ ಭದ್ರವಾಗಿಯೇ ಇದೆ. ಭದ್ರವಾದ ಸುಮಿತ್ರ ಶೀಲ ಎಂಬ ಶಿಲೆ ಎಂಬ ಬುನಾದಿಗೆ ನಿನ್ನ ಆಸ್ತಿಗಿಂದಲೇ ಸಿಡಿಮದ್ದ ನಡೆಸಿ ಚಿತ್ರ ಚಿತ್ರ ಮಾಡದಿದ್ದರೆ ನನ್ನ ಹೆಸರು ಪ್ರತಾಪನೇ ಅಲ್ಲ. ಜಾನಕಿ ನಿಜಕ್ಕೂ ನೂರ್ಮಡಿ ಸುಂದರಿ. ಸುಂದರಿ ಎಂದು ಸುಮ್ಮನೆ ಕುರಿಯಂತಿದ್ದರೆ ನನ್ನ ಭವಿಷ್ಯಕ್ಕೆ ಅರ್ಥವೇ ಇಲ್ಲ. ಅರ್ಥಪೂರ್ಣವಾದ ಜಾನಕಿಯ ಬಾಳಿನಲ್ಲಿ ಹುಡುಗಾಟ ಮಾಡಿ ಅವಳನ್ನು ನನ್ನ ಸೆಳೆಯಲೇ ಸೆಳೆಯಲೇ ಸೆಳೆದುಕೊಳ್ಳಲೇಬೇಕು. ಎಷ್ಟಾದರೂ ನನ್ನ ಛಲಕ್ಕೆ ಫಲ ಕೊಡದಿದ್ದರೆ ಜಗದೇಶನ ಬಾಳಿನ ಬುಡಕ್ಕೆ ಪ್ರತಾಪನ ಕೊಡಲೆಯ ಪೆಟ್ಟು ಶತಾಸಿದ್ಧ. ಮಾರತು ಆತೇಕು ಮಾರ್ನ ಲೂಟೆತು ಬಂಡಾರ್ಕು ಲೂಟ್ನ. ಅರ್ಥವಾಗಲಿಲ್ಲವಲ್ಲ? ಬೇಟೆ ಹಾಡಿದರೆ ಆನಿನೇ ಬೇಟೆ ಆಡಬೇಕು. ಲೂಟಿ ಮಾಡಿದ್ರೆ ಖಜಾನೆ ಲೂಟಿ ಮಾಡ್ಬೇಕು.
ದಿನ ಉಳಿತು ಈ ಮಂಡಲ್ ಪಂಚಾಯತ್ ಎಲೆಕ್ಷನ್. ಇವತ್ತೇ ನಾನು 5 ಲಕ್ಷ ಖರ್ಚಾದು. ಆದ್ರೂ ನನಗೆ ಅನ್ಸುತ್ತೆ ರಾಜಕೀಯ ಸುದ್ದಿನೇ ಬೇಡಪ್ಪ ಅಂತ. ಈ ರಾಜಕೀಯ ಹೆಂಗಪ್ಪ ಅಂದ್ರ ಎತ್ತು ಬಂದರ ಕಂಡವ್ರ ಗಂಟು ಹೊಡೆದು ಸರ್ಕಾರಿ ಖಜಾನೆ ಲೂಟಿ ಮಾಡಿ ದೇಶದ ಸತ್ಯಂಬ ಸೈನಿಕ ತೆನೆಕಾಗತ್ತೆ ನಿಜ. ಓಟ್ ಆಚೆ ಬರ್ದಂಗ ಆತಪ್ಪ ಅಂದ್ರ ನಮ್ ಸಣಿ ನಾವೇ ತಿನ್ಬೇಕಾಗತ್ತೆ ನಿಜ. ಈ ನಿಜ ಅಂತ ಮಜಾ ಮಾಡದ ಬಿಡಕ್ಕಾಗತ್ತ ಇಲ್ಲ. ನೋಡ, ನೀವು ಕುಂತರ ಜನಗಳನ್ನು ಓಟ್ ಹಾಕ್ತಾರಲ್ಲ ಅಂತ ಕೇಳೇ ಬಿಡ್ತೇನೆ.
ಚಿಂತೆ ಮಾಡಿ ಬರಕತ್ತಾಳ, ಬರ್ಲಿ, ನನಗೊಂದು ಓಟ್ ಹಾಕು ಅಂತ ಕೇಳೇ ಬಿಡ್ತೇನೆ. ಚಿಂತೆ ಯಾಕ ಮಾಡ್ತಿ, ಚಿಲ್ಮನಿದ್ದಾನೆ ಪ್ರಾಣಿ, ಚಿಂತಿ ಬಿಡಿಸುವಂತ ಗೌರಿ ಕಾಂತನಿದ್ದಾನೆ.
ಕಣ್ಣಿನೊಳಗೆ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ಕಣ್ಣಿನೊಳಗೆ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ನಿನ್ನ ಮಾರಿ ನೋಡುವಂಗ ಆಗೈತಿ, ನಿನ್ನ ಮಾರಿ ನೋಡುವಂಗ ಆಗೈತಿ. ಹೇಳ ಹುಡುಗ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಹೇಳ ಹುಡುಗ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಸೊಂಟದ ವಿಷಯ ಬ್ಯಾಡವ ಸಸ್ಯ, ಸೊಂಟಕ್ಕಿಂತ ವಾಸಿಕನು ಹುಣ್ಣಿನ ಲಾಸ್ಯ. ಸೊಂಟ ತುಂಬನು ಆಗ್ಲಿ ಬಾರಿ ಡೇಂಜರು, ಸೊಂಟದ ಆಸುಪಾಸು ಇನ್ನು ಡೇಂಜರು. ಸೊಂಟಕ್ಕಿನ ಕೆನ್ನಕ್ಕಿನ ಸೊಂಟಕ್ಕಿನ ಕೆನ್ನ, ಸೊಂಟಕ್ಕಿನ ಕೆನ್ನಕ್ಕಿನ ಸೊಂಟಕ್ಕಿನ ಕೆನ್ನ.
ಅಯ್ಯೋ ಈ ಹುಡುಗಿ ನನ್ನ ಕಾಡುತ್ತಾಳ, ಕಣ್ಣಲ್ಲಿ ಕಣ್ ಕಣ್ ನೋಡುತ್ತಾಳ, ಕಣ್ಣಲ್ಲಿ ಮನೆಗೆ ಬಾ ಅಂತಾಳ, ಕಣ್ಣಲ್ಲಿ ಮನೆಗೆ ಬಾ ಅಂತಾಳ. ಅಯ್ಯೋ ಈ ಹುಡುಗಿ ನನ್ನ ಕಾಡುತ್ತಾಳ.
नैनों में सपना सपनों की सजनी, सजना पे दिल लगिया, क्यों सजना पे दिल लगिया, क्यों सजना पे दिल लगिया। अरे नैनों में सपना सपनों की सजनी, सजना पे दिल लगिया, क्यों सजना पे दिल लगिया, क्यों सजना पे दिल लगिया।
ಹುಡುಗಿ ಹಿಂಗ್ಯಾಕ ಮಾಡ್ತಿದ್ದಿ ಮಗ, ಹುಡುಗಿ ಹಿಂಗ್ಯಾಕ ಮಾಡ್ತಿದ್ದಿ ಮಗ, ಪ್ರೀತಿ ಪಾಠ ಹೇಳಿಕೊಡ್ತೀನಿ ಬಾ. ಏ ಬಿಡ್ರಿ, ನಾನು ನೀನು ಜೋಡಿಯಾಗೋಣ.
ಏ ಬಾವ ಹಿಂಗ್ಯಾಕ ಮಾಡ್ತಿದ್ದೀ ಮಗ, ಏ ಬಾವ ಹಿಂಗ್ಯಾಕ ಮಾಡ್ತಿದ್ದೀ ಮಗ, ಪ್ರೀತಿ ಪಾಠ ಹೇಳಿಕೊಡ್ತೀನಿ ಬಾ, ಏ ಡಿಸ್ಕೋ ಬಾವ ರಾತ್ರಿ ನಿಂಗ ಬೆಲ್ಲ ಕೊಡ್ತೀನಿ ಬಾ. ಏನ್ ಅರ್ಥ ಆತು? ಅಯ್ಯೋ ಕರ್ಮ. ತಣ್ಣಿ ತಣ್ಣಿ ಹವಾದಾಗ ಕಿಂಡಿ ಕಿಂಡಿ ಜಂಪರ್ ಮಾಡೈತಿ ಫ್ಯಾಷನ್. ತಣ್ಣಿ ತಣ್ಣಿ ಹವಾದಾಗ ಕಿಂಡಿ ಕಿಂಡಿ ಜಂಪರ್ ಮಾಡೈತಿ ಚಂದ. ಹರಿದ ಹುಡುಗರ ಮುದುಕರಿಗೆಲ್ಲ ಕೊಡ್ತೀನಿ ಟೆನ್ಷನ್. ಹರಿದ ಹುಡುಗರ ಮುದುಕರಿಗೆಲ್ಲ ಕೊಡ್ತೀನಿ ಟೆನ್ಷನ್. ಏನಪ್ಪ ಹುಚ್ಚರಾಗಪ್ಪ, ದಾರಿ ಮ್ಯಾಗ ನಿಂತು ಪ್ರಾಣಿ ಪ್ರಾಣಿ ಅಂತ ಒಂದರ ಮನೆ ಕಿರ್ಚಾಕತಿಯಲ್ಲ, ಏನ್ರೇ ನಿನ್ನ ಸಮಾಚಾರ?
ಏನಿಲ್ಲ, ನೀನು ನಮಗೊಂದು ಓಟ್ ಹಾಕ್ತೀಯ ಅಂತ ಕೇಳಿದೆ.
ಏನದು ನಾನು ನಿನಗೆ ಹಾಕುವುದು ಓಟು?
ಓಟವು ಮತ್ತೆ
ನಾನು ನಿನಗೆ ಓಟ್ ಹಾಕಿದ್ರೆ ಎಷ್ಟು ಕೊಡ್ತೀರ ಅಕ್ಕ?
ಹೆಂಗಸರಿಗೆ ಒಂದ್ ಸೀರೆ ಒಂದ್ ಜಾಕೆಟ್, ನೀನ್ ಒಪ್ಪುವಂತ ಸೀರೆ ಕೊಡ್ಸಿ, ಜಾಕೆಟ್ ಕೊಡ್ಸಿ, ನೀ ಏನೇನಾರ ಕೊಡ್ಸ್ತೇನೆ.
ಅಬಾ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 , ನನ್ನ ಸೀರೆಯಾಗಿನ ಶೂರ. ನಾವು ಓಟ್ ಹಾಕಿದ್ರೆ ಒಂದು ಜಂಪರ್ ಪೀಸು ಒಂದು ಸೀರೆ ಕೊಡ್ತೀಯ?
ಹೆಂಗಸರಿಗೆ ಒಂದ್ ಸೀರೆ ಒಂದ್ ಜಾಕೆಟ್, ಗಂಡಸರಿಗೆ ಸರ್ಕಾರ ಗೊಬ್ಬರ ಚೀಲ.
ಮತ್ತ ಸರ್ಕಾರದ ಗೊಬ್ಬರ ಚೀಲ ಅಂತ ಹೀಗಾರ ದಾರಿ ಮೇಲೆ ನಿಂತು ಹೊಯ್ಕೊಂಡೆ ಅಲ್ಲೋ ನಿನ್ನವನ.
ಇಷ್ಟು ಅರ್ಥ ಚಿರಿಗಡಿ ಚಿನ್ನಮಣಿ ಎರಡು ಸರ ಪ್ಯಾಕೆಟ್ ಅಂತ.
ಇಲ್ಲಪ್ಪ, ಅರ್ಥನ ಆಗ್ಲಿಲ್ಲ. ಅಲ್ಲ, ನಿಮ್ಮಂತವ್ರು ಓಟ್ ಹಾಕಿ ನಾವು ದಡ್ರಾಕ್ತಿವಿ, ಬರೀ ಬಡತನ ನಿರ್ಮೂಲನೆ ಮಾಡ್ತೀವಿ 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 ಅಂತ ಹೊಯ್ಕೊಂತಿರಲ್ಲ, ಎಲ್ಲ ಮಾಡಿದ್ದೀನಿ ನೀನು ಬಡತನ ನಿರ್ಮೂಲನೆ ಅಂತೀನಿ.
ಹೆಂಗಸರು ಬಹಳ ಮುಂದ್ವರಕಂದ್ರ ನಮ್ಮ ಅಂತರ ರೀತಿ ರಾಜಕೀಯ ಮಾಡ್ಬೇಕ. ರೈತರು ಬಹಳ ದಡ್ಡದಾರ. ದಾವಣಗೆರೆ ಒಳಗ ಧಾರ್ಮಿಕ ಸೀಡ್ ಸೆಂಟರ್ ಅಂತ ಒಂದೈತಿ, ಅಲ್ಲಿ ಒಂದು ವ್ಯವಹಾರ ನಡ್ದೈತಿ. ಅದೇನಪ್ಪ ಅಂದ್ರ ಕರ್ನಾಟಕ ರಾಜ್ಯ ಬೀಜ ನಿಗಮದವರು
ರಾಜ್ಯದ ಬೀಜ
ಹತ್ತಿ ಬೀಜ ಸರ್ಟಿಫಿಕೇಟ್ ಮಾಡಿ ಅದಕ್ಕ ನಂಬರ್ ಸೀಲ್ ಗುದ್ದಿ ಬಿಡುಗಡೆ ಮಾಡಿದ್ರ.
ಹ್ಮ್ ಎಲ್ಲ ಕಿಸ್ಮಾಂಗ್ರೆ, ನಮಗೂ ಗೊತ್ತೈತೆ ಹೇಳ, ನಮಗಂತ ಒಂದು ಕ್ಷೇತ್ರ ಐತಿ, ನಾವ್ ಅಲ್ಲಿ ಹೋಗಿ ಬೀಜ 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 ಅಂತ ವಾದ ಮಾಡ್ತೀವಿ. ಆವಾಗ ನೀ ಏನ್ ಹೊಯ್ಕೊಂತೋಕ್ಕೇನ?
ನಾನ್ ಏನ್ ಮಾಡ್ಲಿ, ಅಪ್ಪ ಗುಡಿ ರಾಜಕೀಯ ಮಾಡೋದಂದ್ರ ನಡೆಯಂಗಿಲ್ಲ.
ಏನು
ರೈತರು ಬಹಳ ದಡ್ಡದಾರ. ದಾವಣಗೆರೆ ಒಳಗ ಧಾರ್ಮಿಕ ಸೀಡ್ಸ್ ಅಂತ ಒಂದ್ ಐತೆ, ಅಲ್ಲಿ ಒಂದು ಅವ್ಯವಹಾರ ನಡ್ದೈತಿ. ಅದೇನಪ್ಪ ಅಂದ್ರ ಕರ್ನಾಟಕ ರಾಜ್ಯ ಬೀಜ ನಿಗಮದವರು ಹತ್ತಿ ಬೀಜ ಸರ್ಟಿಫಿಕೇಟ್ ಮಾಡಿ ಅದಕ್ಕ ನಂಬರ್ ಸೀಲ್ ಗುದ್ದಿ ಬಿಡುಗಡೆ ಮಾಡಿದ್ರು. ಆಗ ಅಂಗಡಿ ಏನ್ ಮಾಡಿದ್ ಗೊತ್ತಾ? ಆ ಹತ್ತಿ ಬೀಜ ಸೀಲ್ ಹೊಡೆದಂಗ ತಂದು ಕೊಟ್ರ 60 ರೂಪಾಯಿ ಬಕ್ಷೇಸ್ ಕೊಡ್ತಾನಂದ್ರ. ಆಮೇಲೆ ರೈತರು ಏನ್ ಮಾಡಿದ್ರ, ಹತ್ತಿ ಬೀಜ ತಳಕ್ ಡೇಟ್ ಹಾಕಿ ಬೀಜ ಹೊರಗ್ ತೆಗೆದ ಖಾಲಿ ಚೀಲ ಅಂಗಡಿನ ಕೊಟ್ರ. ಅವ್ರು 60 ರೂಪಾಯಿ ಬಕ್ಷೇಸ್ ಇಳ್ಸ್ಕೊಂಡ ನಮ್ಮ ಬ್ರಾಂಡಿ ಶಾಪ್ ಹೋಗಿ ಅಣ್ಣ ಬ್ರಾಂಡಿ ಕೊಡೋದು, ಮನೆಗೆ ಬಂದು ಏತ್ ಹಿಡ್ಕೊಂಡು ಹೊಡ್ಡಿ ಹೊಡ್ಡಿ ಹೊಡಿ ಹೊಡೆದ್ರು.
ಆಮೇಲೆ ಆಮೇಲೆ ಏನಾತ?
ಆಮೇಲೆ ಆ ಅಂಗಡಿಯವ್ರು ಖಾಲಿ ಚೀಲಕ ಎತ್ತ ತಿನ್ನ ಹತ್ತಿ ಕಟ್ಟಿ ತುಂಬಿ ಹಿಂದಿನ ಬದಲಿ ಹೊಡೆದು ಮತ್ತೆ 260 ರೂಪಾಯಿ ಮಾರಾಟ ಮಾಡಿದ.
ಮಾಡೇ ಬಿಟ್ಟ?
ಮಾಡೇ ಬಿಟ್ಟ.
ಮತ್ತ ನೀ ಏನ್ ಮಾಡ?
ಬೀಜನೇ ಸರಿ ಇಲ್ಲ ಅಂದ್ರ ರೈತರಂಗ ಉದ್ಧಾರ ಕರ.
ಬಾಬಾ,
ಕಂಡಿಡ್ದು ರೈತರ ಉದ್ಧಾರ ಮಾಡೋದೇ ನನ್ನ ಕರ್ತವ್ಯ.
ಎಂಥ ಮಾತು! ಓಟ್ ಗುದ್ದುತನ ಇವಂದ ಮಾತು. ಗುದ್ದಿದ ಮೇಲೆ ಇವ ಏನು ನಮ್ದು ಕೇಳಂಗಿಲ್ಲ. ಹಿಡ್ಕೋರಿ ನಮ್ದು ಅಂತೇಳಿ ಇವ ಮುಂದೆ ಮುಂದೆ ಹೋಗ್ತಿರ್ತಾನ. ನಾಯಿಗತೆ ನಾವು ಜೋಲ್ ಸುರ್ಸ್ಕೊಂಡು ಹಿಂದಿಂದ ಹೋಗ್ತಿರ್ಬೇಕು. ಬರೀ ಇಂಥದ ಮಾತು. ಒಂದರ ಜನಕ್ಕೆ ಉಪಯೋಗ ಆಗೋ ಮಾಡ್ರ ನೀವು. ಹೋಗ್ಲಿ ಬಿಡು, ಆಮೇಲೆ ಏನ್ ಮಾಡ್ದೆ ಅದನ್ನ ಹೇಳ.
ಅಯ್ಯೋ ಚಿಂತಾಮಣಿ, ನನ್ನ ಹತ್ರ ದುಡ್ಡು ಐತಿ. ಮೊನ್ನೆ ನಮ್ಮ ಪಕ್ಷದಿಂದ ಮಾಜಿ MLA ಎಲ್ಲ ಸೋತ್ ಹೋದ್ರಲ್ಲ, ಅವರು 5 ಲಕ್ಷ ಕಳಿಸ್ಯಾರ. ಈಗ ನೀನು ಅನ್ನ ಒಂದಪ್ಪ ಹಾಕ, ಇದರ ದುರ್ದಶನ ಐತಿ.
ಹೌದಪ್ಪ, ದುಡ್ಡಿದ್ದವ್ರದ್ದು ಎಲ್ಲಿ ಹಾಕಿದ್ರು ನಡಿತೈತಿ, ಇರ್ಲಾರ್ದವ್ರು ಏನ್ ಮಾಡ್ಬೇಕು?
ಎಲ್ಲ ನಿನಗಾಗಿ ದೇವಿ. ಈಗ ನಾನು ಗೆದ್ದೆ ಅಂತ ಹಿಡ್ಕ, ಮುಂದ ಪಂಚಾಯತಿ ಪ್ರಧಾನಿ ಆದಂತ ಹಿಡ್ಕ, ಈ ಮಂಡಲ್ ಪಂಚಾಯತಿ ಕೆಲಸಗಳೆಲ್ಲ ನನ್ನ ಕೈಯಾಗ ತಡತ್ಕೊಂಡು ಹೋಗ್ಬೇಕ.
ಆಮೇಲೆ
ಆಮೇಲೆ ಒಳಚರಂಡಿ ಒಂದ್ 5 ಲಕ್ಷ, ಕುಡಿಯೋ ನೀರಿಗೆ ಒಂದ್ 10 ಲಕ್ಷ, ಬೀದಿ ದೀಪಕ್ಕೆ ಒಂದ್ 15 ಲಕ್ಷ, ಜನತಾ ಮಾಡಿ ಒಂದ್ 20 ಲಕ್ಷ, ಇಷ್ಟೆಲ್ಲ ಕಾಂಟ್ರಾಕ್ಟ್ ನನ್ನ ಕೈಯಾಗ ಕೊಡೋದಿರ್ತೈತೆ.
ನೀ ಇನ್ನೂ ಪ್ರಧಾನಿನ ಆಗಿಲ್ಲಲ್ಲೋ ಮಾರಾಯ.
ಅಕ್ಕನಿ ಅಂತ ಹಿಡ್ಕ, ಚಿಂತಾಮಣಿ ಎಲ್ಲಿಗೆ ಬಿಟ್ನಲ್ಲ ನಾನು.
ಇನ್ನೂ ಪ್ರಧಾನಿ ಆಗೋದ್ರಾಗ ಅದೇ, ನೀ ಇನ್ನೂ ಆಗಿಲ್ಲ.
ಅಕ್ಕನಿ ಅಂತ ಹಿಡ್ಕ,
ಆದ್ರೆ ಕಾಂಟ್ಯಾಕ್ಟ್ ಕೊಡೋದು ನಮ್ ಕೈಯಾಗ ಇರ್ತೈತಿ.
ನಿನ್ ಕೈಯಾಗಲ್ಲ ನನ್ನ ಕೈಯಾಗ.
ಓಹೋ,
ಆಮೇಲೆ ಆ ಕಾಂಟ್ರಾಕ್ಟ್ ಎಲ್ಲ ನಿನಗೆ ಕೊಡ್ಸಿ ರೊಕ್ಕ ಮಾಡೋ ಪ್ಲಾನ್ ಎಲ್ಲ ಕೊಡ್ತಾನೆ. ರೊಕ್ಕ ಮಾಡೋ ಪ್ಲಾನ.
ರೊಕ್ಕ ಮಾಡೋ ಪ್ಲಾನ್ ಹೇಳ್ಕೊಡ್ತೀಯ? ಹಂಗಾದ್ರೆ ಹೆಂಗ್ ಒಂದಿಟ್ಟು ಹೇಳ್ಕೊಡು ನನಗೂ. ಮಾಡಿ ಮಾಡಿ ನನಗೆ ಬ್ಯಾಸರ ಆಗ್ಬಿಟ್ಟೈತಿ, ರೊಕ್ಕ ಮಾಡೋದು ಹೇಳ್ಕೊಡು.
ಇಲ್ಲ,
ಹಾ ಹೇಳ್ಕೊಡು.
ಅದು ಭಾಷಣ ಅಷ್ಟೇ.
ಹಾ
ಮಂಡಲ್ ಪಂಚಾಯತಿ ಮೀಟಿನಾಗ ಊರಾಗ ಹಬ್ಬ ಮಾಡಿದ್ರ ಜನ ಸೇರ್ಸಕ ಭಾಷಣ ಮಾಡ್ತಾರ, ಯಾರಿಗೂ ಗೊತ್ತಾಗದಲ್ಲ.
ಓಹೋ, ಹೌದಾ?
ಹಾ,
ಹಂಗಾದ್ರೆ ಏನಾರ ಈ ವಿಷಯ ಹರಿಜನರು ಗೊತ್ತಾದ್ರೆ ಏನ್ ಮಾಡ್ತಿ?
ಯಾರಿಗೂ ಗೊತ್ತಲ್ಲ, ಮಂಡಲದವರು ಪಾಸ್ ಮಾಡಿರ್ತಾರ.
ಹೌದಾ?
ಹಾ, ಅದು ಇಂಡೋರ್ ಮೀಟಿಂಗ್ ಅಂತ.
ಹಂಗಾದ್ರೆ ಬಾರಿ ತಿಳ್ಕೊಂಡು ಬಿಡು. ಮತ್ ರೊಕ್ಕ ಮಾಡೋದು ಹೆಂಗ?
ಬಿಡುಗಡೆ ಆದ ಎಲ್ಲಾ ಕೆಲಸನ ಹೆಸರು ಕಂಟಲ್ ಕೊಡ್ಸಿ ಅರ್ಧ ರೊಕ್ಕದಾಗ ಕೆಲಸ ಮಾಡೋದು, ಇನ್ನು ಅರ್ಧ ರೊಕ್ಕ ನಾವು ಇಬ್ಬರು ನಿಂಗೆ ನೀರ್ ಕೊಡೋದು ಹೆಂಗ?
ಏ ಬಾರಿ ಚಂದ ಐತಿ ಹೇಳ. ನಿನ್ನ ಹಾಕಿ ಒದವುದಲ್ದ ಪಾಪ ನನ್ನ ಹಾಕಿ ನಿನ್ ಜೋಡಿನ ಗುಮ್ಮಕ್ಕವ್ರು ಹೆಂಗ ಹೇಳ್ಕೊಡ್ತಾನ ನೋಡ್ರಿ. ಬರೀ ಇಂಥವ ಮಾಡ್ತೀನಿ ನೀನು. ದಾರಿ ಮ್ಯಾಗ ನಿಂತು ಅವಿವೇಕಗತೆ ಪಂಟ್ ಪಡ್ಯಾಕ ಹೋಗ್ಬೇಡ.
ಒಂಟಲವೇ ಚಿಂತ, ನಿನ್ನ ಸೊಂಟಿನ ಮೇಲೆ ಆಣಿ ಮಾಡಿ ಹೇಳ್ತೇನೆ, ನಾನೇ ಮುಂದಿನ ಪ್ರಧಾನ. ನೀನು ಹೂವನ್ನ, ನಿನ್ನ ಸ್ಫೂರ್ತಿಯೇ ನನ್ನ ಪ್ರಧಾನಿಗೆ ಕಿರೀಟ.
ನೀ ಪ್ರಧಾನಿ ಆದ್ರ ಇಷ್ಟು, ಇನ್ನು ಮುಖ್ಯಮಂತ್ರಿ ಆದ್ರ ನಮ್ಮ ಗತಿ ಗೋವಿಂದ ಗೋವಿಂದ.
ನಿನ್ ಮುಖ್ಯಮಂತ್ರಿ ತಾಂತಾನೆ,
ಹೌದ.
ನಿನ್ನ MLC ತಾಂತಾನೆ, ನಿನ್ನ ಹೆಸರಲ್ಲಿ ರೈತರ ಭವನ ಕಟ್ಸ್ತಾನೆ, ಚಿನಿಮಣಿ ಚಿಂತಾಮಣಿ ರೈತರ ಭವನ ಅಂತ ಹೆಸರಿಡ್ತಾನೆ ನನ್ನ ರಾಣಿ ಮಾ ರಾಣಿ.
ಬೆಳಗ್ಗೆ ನಾಟಕ ಮುಗಿದ್ಮೇಲೆ ನಾನು ಬಸ್ ಹತ್ತಿಸಿ ಬಾನಿ ಸಾಕು, ನನ್ನ ಹೆಸರಲ್ಲಿ ಏನೂ ಕಟ್ಸೋದು ಬೇಡ. ಒಟ್ಟ ನೋಡಪ್ಪ, ನಾ ಆದಷ್ಟು ದೌಡ್ ಮುಂದೆ ಬರ್ಬೇಕು. ನನ್ನನ್ನ ಮುಂದಕ್ಕೆ ತೋಡು ಹೊಣೆ ನಿಂದ.
ಸ್ಪಾಟ್ನಾಗ ಇಳ್ಕೊಂಡು ಮುಂದಕ್ಕೆ ಬಂದ, ಸ್ಪಾಟ್ನಾಗ ಇಳ್ಕೊಂಡು ಮುಂದಕ್ಕೆ ಬಂದ ಅಂತ ಈ ಕುಂತರ ಜನಕ ಓಡ್ರಿ ಗೊತ್ತಾಗ್ಬೇಕ, ಹಂಗ ಮಾಡ್ತೇನೆ.
ಹೌದು, ಕುಂತ ಮಂದಿ ಎಲ್ಲ ಬಾಯಾಗ ಬೆಟ್ಟಿಟ್ಕೋಬೇಕು. ಇವನವನು ಎಷ್ಟು ಹರಡ್ ತಿನ್ಲಿಕ್ಕಿ, ಎಷ್ಟು ದೌಡ್ ಮುಂದೆ ಬಂದಲ್ಲ, ಹೆಂಗ ರಾತ್ರಿ ರಾತ್ರಿ ಮುಂದೆ ಬಂದಿರ್ಬೇಕಿಕ್ಕಿ ಅಂತ.
ಸ್ಪಾಟ್ನಾಗ ಇಳ್ಕೊಂಡು ಮುಂದಕ್ಕೆ ಬಂದ, ಸ್ಪಾಟ್ನಾಗ ಇಳ್ಕೊಂಡು ಮುಂದಕ್ಕೆ ಬಂದ ಅಂತ ಈ ಕುಂತರ ಜನಕ್ಕೆ ಓಡ್ರಿ ಗೊತ್ತಾಗ್ಬೇಕ.
ಓಯ್ ಓಯ್, ಏನ್ ಸರಿ ಅದು ಮುಂದಕ್ಕೆ ಬರೋದು ಒಂದೇ ಸರಿ ಸಾಕು.
ಗೊತ್ತಾಗ್ಲಿಲ್ಲ ಅಂತ ನಾನು ನೀನು ಮದುವೆ ಆಗೋಣ.
ಮದ್ವಿ ನಿನ್ನ
ಹಾ, ಪಂಚಾಯತಾಗ ಗಂಟು ಹೊಡ್ದು ಭಾಗ ಆಗಲ್ಲ, ನಾವು ನೀವು ದೂರ ಆಗಲ್ಲ. ಹೆಂಗೀಗ
ಅಲ್ಲಪ್ಪ,
ನೀನ್ ಅವಾಗ ಬೇಗ ಮುಂದಕ್ಕೆ ಬರ್ತೀಯ,
ಬೇಡ ಬೇಡ, ನಾ ಹಿಂದಕ ಇರ್ತೀನಿ. ಆದ್ರ ಈಗ ಮದ್ವಿ ಇನ್ನೂ ವಿಚಾರ ಇಲ್ಲ ನಂದು. ನೀ ನನ್ನ ಮುಂದಕ್ಕೆ ತಗೊಂಡು ಬಾ, ಆಮೇಲೆ ನಾಳೆ ಮದ್ವಿ ಬಗ್ಗೆ ಯೋಚನೆ ಮಾಡೋಣ.
ಅಲ್ಲಿವರೆಗೆ ಒಂದ್ ಸ್ವಲ್ಪ ಲೈನ್ ಕೊಡ್ತಾನೆ, ಆಮೇಲೆ ಲವ್ ಮಾಡ್ತಾನೆ, ಆಮೇಲೆ ಮದುವೆ ಹೋಗ್ತಾನೆ. ಈಗ ಹೆಂಗ?
ಏ ಹೀಗ ಹಂಗ ನಮ್ಮ ಹೋಟ್ಲಾಗ ಬರೋರ್ಗೆಲ್ಲ ನಾ ಹೇಳ್ತೀನಿ, ಯಾರು ಸಟ್ಲು ಬಿಡ್ಬೇಡ್ರಿ, ಇವ್ರನ್ನ ಹಿಡಿದು ಗುತ್ತು ಗುತ್ತು ಕಳಿಸ್ರಿ ಅಂತ. ಅದ ನಿನಗೆ ಓಟ್ ಬೇಕಾ ಬೇಡ?
ನೀನೇ ನನ್ನ ಚಿರಿಮಣಿ ಚಿಂತಾಮಣಿ.
ಆತ ಈಗ ಚಶ್ಮಾ ತೆಗಿ ಒಂದ್ ಡ್ಯಾನ್ಸ್ ಮಾಡೋಣ.
ಹುಬ್ಬಳ್ಳಿ ಹೋರಿ ಬಂದಿನಿ ಹಾರಿ, ಹುಬ್ಬಳ್ಳಿ ಪೋರಿ ಬಂದೀನಿ ಹಾರಿ, ತಿರುಗಬೇಡ ನೀ ಮಾರಿ, ಹುಡುಗಿ ತಿರುಗಬೇಡ ನೀ ಮಾರಿ. ನಿನಗಾದ ಮನಸಾಗಿ ಬಂದೀನಿ ಹವ್ವಾರಿ, ನಿನಗಾದ ಮನಸಾಗಿ ಬಂದೀನಿ ಹವ್ವಾರಿ, ತಿರುಗಬೇಡ ನೀ ಪೋರಿ. ಏನ ಹುಡುಗಿ ಇಲ್ಲ ಚುಟು ಚುಟು ಅಂತೈತಿ ನನಗ ಚುಮು ಚುಮು ಆಗೈತಿ, ಚುಟು ಚುಟು ಅಂತೈತಿ ನನಗ ಚುಮು ಚುಮು ಆಗೈತಿ.
ಚುಟು ಚುಟು
ಏ ಹುಡುಗಿ
ಏನ ಮಾವ?
ಚುಟು ಚುಟು ಅಲ್ಲ ಚುಟು ಚುಟು ಅಂತ. ಏ ಹುಡುಗಿ ಏನ ಚಂದ ಈ ನಿನ್ನ ಮೈ ಮಾಟ, ನಿನ್ನ ಮ್ಯಾಲ ಮನಸ್ಸ ಬಂದಿಡಿ ಕೊಂತೈತ. ಏ ಹುಡುಗಿ ಏನ ಚಂದ ಈ ನಿನ್ನ ಮೈ ಮಾಟ, ನಿನ್ನ ಮ್ಯಾಲ ಮನಸ್ಸಾಗಿ ಬಂದಿಡಿ ಕೊಂತೈತ.
ಚುಟು ಚುಟು ಅಂತೈತೆ,
ನಿನ್ನ ಮೂಗು ಕಣ್ಣಾದ ಗುಲ್ಗಂಜಿ, ನಿನ್ನ ಮೂಗು ಕಣ್ಣಾದ ಗುಲ್ಗಂಜಿ, ಮುದ್ದಾದ ಪರಂಜಿ. ಏನ ಹುಡುಗಿ ಚುಟು ಚುಟು ಅಂತೈತೆ, ನನಗ ಚುಟು ಚುಟು ಅಂತೈತೆ, ಚುಟು ಅಂತೈತೆ.
ಹಿಂಗ್ಯಾಕೆ ತನಿಖೆ ಆಡ್ತಿದ್ದಿ ಅಂತೀನಿ.
ನಾನ್ ಹಾಕಲ್ಲ, ನಾನ್ ಹಾಕಲ್ಲ, ನಾನ್ ಹಾಕಲ್ಲ. ಎಲೆಕ್ಷನ್ ಮುಗಿಯೋವರೆಗೂ ನಾನು ಈ ಊರಾಗ ಇರಲ್ಲ. ಅಮ್ಮವ್ರೆ, ಇಲ್ಲೇ ನಿಂತ್ಕೊಂಡೆ. ಮೂರನೇ ವಾರ್ಡ್ನಾಗ ಇಬ್ರು ಹೆಣ್ಮಕ್ಳು ನನಗಾಕು ನನಗಾಕು ನನಗಾಕಂತ ಗಂಟು ಬಿದ್ದಾರೆ. ಓಟ
ನೀವ್ ಯಾರಿಗೆ ಹಾಕಿದ್ರಿ?
ನಾನ್ ನಿಮ್ ಪಕ್ಷಕ್ಕೆ ಹಾಕ್ಬೇಕು,
ನೀ ಕಿವ್ಯಾಗಾರ ಏನಾರ ಸುರುಲಿ, ನೀನು ಹೆಂಗು ನನ್ನ ಬಾಜು ಜಾಗ ಖಾಲಿ ಇರ್ತೈತಿ, ಬಂದ್ ಇದಕ್ಕ ಒತ್ತು.
ನಾನು ನಿಮ್ ಪಕ್ಷಕ್ಕೆ ಹಾಕ್ಬೇಕಂತ ಮನ್ಸಿತ್ತು. ರಾಘವೇಂದ್ರ, ನಾನು ಹಾಕುವುದು ನಮ್ಮ ಯಜಮಾನರಿಗೆ ಮಾತ್ರ.
ಹ್ಞೂ, ನಿಂದು ಒಯ್ದು ನಿಮ್ಮ ಯಜಮಾನನಿಗೆ ಹಾಕು.
ಏ ಏನು ನಮ್ಮ ತಂದೆಯವರು ಸತ್ತು 25 ವರ್ಷವಾಯ್ತು. ಪುಣ್ಯತಿಥಿಗೆ ತಾವು ದಯವಿಟ್ಟು ಬರಬೇಕು ಮಾರಾಯರೆ. ಬೇಜಾನ್ ಅಡಿಗೆ ಮಾಡಿಸಿಬಿಟ್ಟದ. ಚಿಂತಾಮಣಿ ಕೂಡನವನ
ಯಪ್ಪ, ರಾಜಕೀಯದ ಮಹಾನುಭಾವ, ಅದು ಕಿವುಡು ರೊಟ್ಟಿ, ಅದಕ್ಕೆ ಏನು ಹೇಳಬೇಡ.
ಒದ್ದು ಓಡಿಸ್ಬಿಡವನ. ಏನು ನಿಮ್ಮ ಮಗಳು ಓಡಿ ಹೋಗಿದ್ದಾಳೆ, ನಮ್ಮ ಹೋಟೆಲ್ಗೆ ಬಂದವರಿಗೆಲ್ಲ ತಿಳಿಸುತ್ತೇನೆ.
ಹ್ಞೂ,
ನೀವೇನ್ ಚಿಂತಿಸಿ ಮಾಡಬೇಡಿ ಯಜಮಾನ್ರೆ.
ಇಲ್ಲ, ಅವನ ಮಗಳು ಓಡೋಗ್ಯಾಳ, ಅವನ ಹೆಂಡತಿ ನೀ ಬೆನ್ನ ತಗೊಂಡು ಹೋಗು.
ಏನು ಇವನ ಮಗಳು ವಯಸ್ಸಿಗೆ ಬಂದಿದ್ದಾಳೆ. ರಾಘವೇಂದ್ರ, ಇವನ ಮಗಳು ನನ್ನ ಕೈಗೆ ಸಿಗುವಂತೆ ಅನುಗ್ರಹಿಸಿದೇವ.
ನೀ ಹಿಂಗ ಅಡ್ಡಾಡಕತ್ತಿ ಅಂದ್ರೆ ದೇವ್ರನ್ನ ಯಾಕೆ ಸಿಗಂಗಿಲ್ಲ. ಆತಾತು ಗುಂಡು, ನೀನು ಮನೆಗೆ ನಡಿ.
ನಾನ್ ಮನೆಗೆ ಹೋದ್ರೆ ಇವನು ಏನಾದ್ರೂ ಮಾಡಿಬಿಟ್ರೆ ಆ ಪ್ರಕರಣ ನನ್ನ ತಲೆಗೆ ಬರೋದು ಉಂಟಲ್ಲ ಮಾರಾಯ. ನೀವು ರಾಜ್ಯ ಜನರನ್ನು ನಂಬಬಾರದು ಮಾರಾಯ್ತಿ. ನಾವು ಬರ್ತವೆ, ನೀನು ಹೋಗಲೇ ಗುಂಡ. ಓಹೋ, ಮುಂದಿನ ತಿಂಗಳು ನಮ್ಮೂರಲ್ಲಿ ಮಾರಿ ಹಬ್ಬ ಉಂಟು. ಕುರಿ ಕೋಳಿ ಬರ್ತಿಕ್ ಮಾಡ್ತಾರ. ನೀವು ಜಾತ್ರೆಗೆ ಹೋಗೋದಿಲ್ಲ ಮಾರಾಯರೆ. ಏ ಇವನೆಲ್ಲ ಸುಮ್ಮನೆ ಹೋಗಿ ಕಾಣಲ್ಲ ಇವನ, ನನ್ನ ಕೈಗೆ ಹಾಕನ ಗುಂಡನ ಬಟ್ಟ. ಇನ್ನ ಮದ್ವಿನೇ ಆಗಿಲ್ಲ ಮಾರಾಯರೆ, ಇನ್ನು ಮಗಳೆಲ್ಲಿಂದ ಬರೋದುಂಟು? ನಮಗಿನ್ನು ಮದ್ವಿನೇ ಆಗಿಲ್ಲ. ಇದು ನಾನು ಮದುವೆಯಾಗ ಮಿಷ್ಟಿ, ಯಾರಿಗೂ ದಕ್ಕಬಾರದು. ಸ್ವಲ್ಪ ಕಾದು ನೋಡೋಣ.
ಅವನಿನ್ನೂ ಮದುವೆ ಆಗಿಲ್ಲ, ನಿಂದು ಇನ್ನೂ ಆಗಿಲ್ಲ.
ನಮ್ದು ಆಗೇ ಅಲ್ಲ, ಮದುವೆನೇ ಆಗಿಲ್ಲ ನಮ್ದು.
ಹೌದು, ಈಗಾರ ಹರೆ ಉಕ್ಕಾಕತ್ತಿರ್ಬೇಕು.
ವಯಸ್ಸು ಚಿಕ್ಕದೈತ, ವಯಸ್ಸು ಚಿಕ್ಕದೈತ್ರ.
ಇನ್ನೂ ಆಗೇ ಇಲ್ಲ, ವಯಸ್ಸಾಗಿಲ್ಲ ಪಾಪ. ಅಯ್ಯೋ, ಇನ್ನು ಚಿರ ಯುವಕ. ಓಯ್ ಆತಾತ್, ನಮ್ಮನೆ ಮನೆಗೆ, ಅಮ್ಮನೆ ಮನೆಗೆ. ನಿನಗೆ ಕಿವ್ಯಾಗರ ಅದಲ್ಲ, ಮನೆಗೆ ಹೋಗಿ ನಾನು ನೀನು ಲವ್ ಮಾಡು, ಲವ್ ಲವ್ ಲವ್.
ಗೊತ್ತಿಲ್ಲ ಏನು? ಲಾ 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 ಲಾ.
सबकी जो सबसे हो धीरे धीरे पागल हुआ रे मैं, धीरे धीरे तेरी चुनरिया दिल दे गई। पागल हुआ रे मैं धीरे धीरे, करते जो करते हो धीरे धीरे, पागल हुआ रे मैं धीरे धीरे, तेरी चुनरिया दिल दे गई, करिए बिंदिया दिल दे गई। कोई मेरे घर में जाना है, हो आपके दिल है दीवाना है, लेकर ले दीवाना है, क्या प्यार है बेचारा। और मेरी बिंदिया धीरे धीरे, और मेरी पायल धीरे धीरे, तेरी चुनरिया दिल दे गई, करिए बिंदिया।
थोड़ा थोड़ा दिल बनाता है, यो नीला मेरे दिल आता है, तुझको ये रब ही बनाता है, करके बहाने मिलाता है। बोले मेरी धड़कन धीरे धीरे, बोले मेरी धड़कन धीरे धीरे, तेरी चुनरिया
ಅಲ್ಲ, ಬಿಚ್ಚೋದ್ರು ಎಷ್ಟು ಎಗರಾಡ್ತೀಯಲ್ಲ ನೀನು. ಹೋಯ್ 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 ಹೋಯ್, ಏನ್ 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 ಅನ್ಕೊಂಡವು? ಏ, ನಾನು ಬರ್ತೀನಿ ತಡಿಯೋ.